Episode 4 Save me. ಇತ್ತ ಹೀನಾ ಕಾಲು ತುಂಬ ನೋವಾಗಿತ್ತು. ಅವಳು ಎದ್ದು ನಿಂತ್ಕೊಂಡು ನಡೆಯೋದಕ್ಕೆ ಹೋಗಿ ಸ್ವಲ್ಪ ಕೆಳಗೆ ಇಳಿದಿದ್ದಾಗ ಜಾಗಕ್ಕೆ ಉರುಳು ಬಿದ್ಲು. ಅವಳ ದುರಾದೃಷ್ಟ ಅನ್ಸುತ್ತೆ, ಈಗಲೂ ಅಲ್ಲೇ ಇದ್ದಿದ್ರೆ ಅವನಿಗೆ ಸಿಗ್ತಾ ಇದ್ಲು. ಅವಳು ಹೋಗಿ ಹೆಬ್ಬಾವಿನ ಬಾಯಿಗೆ ಲಂಚ್ ಆಗೋದಕ್ಕೆ ಹೊರಟಿದ್ಲು. ಹರ್ಷದ್ ಹೀನ ಬಿದ್ದ ಜಾಗಕ್ಕೆ ಬಂದಿದ್ದ, ಆದರೆ ಅಲ್ಲಿ ಅವನಿಗೆ ಅವಳು ಕಾಣಲಿಲ್ಲ. ಇಳಿಜಾರು ಪ್ರದೇಶ ನೋಡಿ ಇಲ್ಲಿ ಹೋಗಿರೋದಿಲ್ಲ, ಬೀಳೋ ಭಯದಿಂದ ಬೇರೆ ಕಡೆ ಹೋಗಿರ್ತಾಳೆ ಅಂದ್ಕೊಂಡು ಅಲ್ಲಿ ಇನ್ನೂ ಒಂದು ದಾರಿ ಸಿಕ್ತು, ಆ ಕಡೆ ಹೋಗಿರಬಹುದು, ಏನಾಗಿದೆ ಇವಳಿಗೆ, ಜೀವಕ್ಕೇನೂ ಆಗಿಲ್ಲ ಅಂದರೆ ಸಾಕು ಅಂತ ಆ ಕಡೆ ಹುಡ್ಕೋದಕ್ಕೆ ಹೊರಟ. ಹೀನಾ ಬಿದ್ದಾಗ ಅಲ್ಲಿ ಒಂದು ಹೆಬ್ಬಾವು ಅವಳನ್ನ ನೋಡಿ ಸುತ್ತಕೊಳ್ತಾ ಇತ್ತು. ಅವಳಿಗೆ ಉಸಿರು ಕಟ್ಟದಂತೆ ಆಗಿ ಯಾವ ಮಾತು ಬಾಯಿಂದ ಆಚೆ ಬರ್ತಾ ಇರಲಿಲ್ಲ. ಇನ್ನು ಆ ಕಡೆ ಗುಡಿಸಲಲ್ಲಿ ಯಾರೂ ಇಲ್ಲದನ್ನ ನೋಡಿ ಪೊಲೀಸ್ ಅಧಿಕಾರಿಗಳು ಬೇರೆ ಕಡೆ ಹುಡ್ಕೋದಕ್ಕೆ ಹೊರಟರು. ಅವ್ರು ಒಟ್ಟು 10 ಜನ ಇದ್ರು. ಅವರಲ್ಲಿ ಒಬ್ಬ ಮಾತನಾಡಿ, ನಾವು ಹೀಗೆ ಹುಡುಕಿದ್ರೆ ಕಷ್ಟ ಆಗುತ್ತೆ, ಅವರು ನಮಗೆ ಸಿಗೋದು, ನಾವು 3 ಗುಂಪಾಗೋಣ. ಒಂದನೇ ಗುಂಪು ಇಲ್ಲೇ ಉಳ್ಕೊಂಡಿರ್ಲಿ, ಯಾರಾದರೂ ಬಂದರೆ ಅವ್ರಿಗೆ ನಾವು ಬಂದಿರೋ ವಿಷಯ ತಿಳಿಸೋದಕ್ಕೆ, ಆ ಮಕ್ಕಳಲ್ಲಿ ಒಬ್ಬರಾದ್ರೂ ನಮಗೆ ಸಿಕ್ಕರೆ ಸಾಕು ಅಂತ ಹೇಳಿದ್ದು. ನಂತರ ಹೇಳಿದ ಹಾಗೆ 3 ಗುಂಪುಗಳು ಆಗಿ ಹುಡ್ಕೋದಕ್ಕೆ ಹೊರಟ್ರು. ಅದರಲ್ಲಿ ಒಂದು ಗುಂಪು ಹರ್ಷದ್ ಹೀನಾ ಹೋಗಿದ್ದ ಕಡೆ ಹೊರಟ್ರು. ಅವರು ಈ ಮಕ್ಕಳನ್ನ ಹುಡುಕಿ ಸುಸ್ತಾಗಿತ್ತು, ಇವ್ರು ಸಿಕ್ಕೋದಿಲ್ಲ ಅಂತ ಫಿಕ್ಸ್ ಆಗಿದ್ರು. ಎಷ್ಟು ಹುಡುಕಿದ್ರು ವೇಸ್ಟ್ ಅಂತ ಯೋಚನೆ ಮಾಡ್ತಾ ಇದ್ರು. ಅವರಲ್ಲಿ ರಂಗ ಅನ್ನೋ ಪೊಲೀಸ್ ಸಾಕು ಇಲ್ಲೇ ಕುಳಿತುಕೊಳ್ಳಿ ಅಂತ ಹೇಳಿ ಅದೇ ಮಾವಿನ ಮರದ ಕೆಳಗಡೆ ಬಂದು ಹಣ್ಣು ಕಿತ್ಕೊಂಡು ತಿಂತ ಹರಟೆ ಹೊಡೆಯುತ್ತಾ, ನಾವು ಅವರನ್ನ ಹುಡ್ಕೋದು ಬೇಡ ಅಂದ ರಂಗ. ಅದಕ್ಕೆ ನಾವು ನಮ್ಮ ಕರ್ತವ್ಯ ಮಾಡೋಣ ಅಂತ ಕೃಷ್ಣ ಅನ್ನೋ ಪೊಲೀಸ್ ರಂಗನ ಮೇಲೆ ರೇಗ್ದ. ಅವರು ಹುಡ್ಕೋದಕ್ಕೆ ಹೊರಟ್ರು. ಆದರೆ ಅಲ್ಲಿ ಹುಲಿ ಗರ್ಜನೆ ಕೇಳಿ ರಂಗ, ನೋಡು ಕೃಷ್ಣ, ನೀನು ನಿನ್ನ ಕರ್ತವ್ಯ ಮಾಡು, ರಾಮ್ ನೀನು ಬಂದರೆ ಬಾ, ಇಲ್ಲ ನೀನು ನಿನ್ನ ಕರ್ತವ್ಯ ಮಾಡ್ಕೊ, ಜೀವ ಒಂದಿದ್ರೆ ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳಿ ಓಡ್ದ. ಹಾಗೆ ಅವನು ಆ ಮಕ್ಕಳು ಈ ಪ್ರಾಣಿ ಬಾಯಿಗೆ ಆಹಾರ ಆಗಿರ್ಬೋದು ಅಂತ ಹೇಳಿ ವಾಪಸ್ ಹೋದ. ಆಗ ರಾಮ್ಗೂ ಭಯ ಆಯಿತು. ಅವನು ರಂಗನ ಜೊತೆ ಓಡೋದಕ್ಕೆ ಶುರು ಮಾಡ್ದ. ಕೃಷ್ಣನಿಗೆ ಧೈರ್ಯ ಸಾಲದೆ ಅಲ್ಲೇ ನಿಂತ್ಕೊಂಡು ಬಿಟ್ಟಿದ್ದ. ಆಗ ರಾಮ್ ಬಾ ಕೃಷ್ಣ ಅಂತ ಎಳ್ದ್ಕೊಂಡು ಹೋದ. ಆಗ ಆ ಹುಲಿ ಶಬ್ದ ಹತ್ರವಾಗ್ತಿತ್ತು. 3 ಜನರು ಓಡ್ ಹೋದ್ರು. ಶಬ್ದ ದೂರದಲ್ಲಿ ಕೇಳಿಸ್ತು. ಅವ್ರು ನಿಟ್ಟುಸಿರು ಬಿಟ್ಟು ದೀರ್ಘ ಉಸಿರು ತೆಗೆದುಕೊಳ್ಳೋ ಹಾಗೆ ಯಾರೋ ಕಿರ್ಚೋ ಶಬ್ದ ಜೊತೆ ಹುಲಿ ಗರ್ಜನೆ ಜೋರಾಗಿ ಕೇಳ್ತು. ಅದನ್ನು ಕೇಳಿದ ಪೊಲೀಸ್ ಮತ್ತೆ ಅಲ್ಲಿ ಇರೋ ಗುಡಿಸಲ್ ಬಳಿ ಓಡ್ ಹೋದ್ರು. ರಂಗ ನಡೆದಿದ್ರ ಜೊತೆಗೆ ಬೇರೆ ವಿಷಯನೂ ಸೇರಿಸಿ ಹೇಳಿ, ಹುಲಿ ನಮ್ಮ ಮೇಲೆ ಹಾರಿ ತಿನ್ನೋದಕ್ಕೆ ಬರ್ತಾ ಇತ್ತು, ಅದೇ ಸಮಯಕ್ಕೆ ಗುಂಡು ಹಾರಿಸಿದೋ, ಅದು ಅಲ್ಲಿಯೇ ನಿಂತು ಮತ್ತೆ ನಮ್ಮ ಕಡೆ ಬರ್ತಾ ಇತ್ತು, ಅದೇ ಸಮಯಕ್ಕೆ ಯಾರೋ ಜೋರಾಗಿ ಕಿರ್ಚಿದ್ರು.
ಆಗ ಅದ್ರ ಗಮನ ಅಲ್ಲೇ ಇದ್ದ ವ್ಯಕ್ತಿ ಕಡೆ ಹೋಯ್ತು. ಅದು ಆ ಕಡೆ ಹೋಯ್ತು, ನಮ್ಗೆ ಯಾರೆಂದು ಕಾಣಿಸ್ಲಿಲ್ಲ ಅಂತ ಹೇಳ್ದ. ಲಕ್ಷಣ ಅನ್ನೋ ಪೊಲೀಸ್ಗೆ ಇವನ್ ಮಾತು ಕೇಳಿದ ಕೃಷ್ಣ, ರಾಮ್ ಒಬ್ರ ಮುಖ ಒಬ್ರು ನೋಡ್ಕೊಂಡ್ರು. ಹೀನಾ ಹಾವಿನ ಕೈಗೆ ಸಿಕ್ಕು ಇನ್ನೇನೋ ಸಾಯ್ತಾ ಇದ್ಲು. ಆ ಹಾವು ಅವಳನ್ನ ಅವಳ ಪ್ರೇಯಸಿ ಅನ್ನೋ ಹಾಗೆ ಹಿಡಿದು ತಿನ್ನೋದಕ್ಕೆ ಹೋಗ್ತಿತ್ತು. ಆಗ ಅವಳ ಕಣ್ಣು ಮುಚ್ಕೊಳ್ತಿರೋ ಬಾಯಿಯಲ್ಲಿ ಮಹಾದೇವ ಕಾಪಾಡು ಅಂತ ಹೇಳ್ಕೊಂಡು ಬೇಡ್ಕೊಂಡ್ಲು. ವ್ಯಕ್ತಿ ತಾನು ಸಾಯೋ ಸಮಯದಲ್ಲಿ ಹೇಗೆ ಅವನ ಜೀವ 10 ಸೆಕೆಂಡ್ಸ್ ಅವ್ರ ಮುಂದೆ ಬಂದು ಹೋಗುತ್ತೋ ಆಗ ಅವಳಿಗೂ ಅವಳ ಜೀವನದ ನೆನಪು ಕಣ್ಣು ಮುಂದೆ ಬಂದು ಹೋಗ್ತಾ ಇತ್ತು. ಹಾಗೆ ಅವಳಿಗೆ ಹರ್ಷದ್ ಮುಖ ನೆನಪಿಗೆ ಬಂದು ಅವನಿಗೆ ಸಾರಿ ಅಂತ ಹೇಳ್ಕೊಂಡು ಕತ್ತು ಮೇಲೆ ಕೆತ್ತಿದ್ಲು. ಆಗ ಅವಳ ಕಣ್ಣು ದೊಡ್ಡದಾಗಿ ತೆರೆದುಕೊಂಡು ಬದುಕೋ ಆಸೆ ಹುಟ್ಟಿತು. ಹರ್ಷದ್ ಅವಳ ಮುಂದೆನೇ ಇದ್ದ, ಆದರೆ ಅವಳು ಅವನಿಗೆ ಕಾಣಿಸ್ತಾ ಇರಲಿಲ್ಲ. ಅವನು ಇವಳು ಇಳಿಜಾರಿನಲ್ಲಿ ಇಲ್ಲ ಅಂದು ಬೇರೆ ಕಡೆ ಹೋಗ್ತಾ ಇದ್ದ. ಆಗ ಇವಳು ಕಿರ್ಚೋದಕ್ಕೆ ಪ್ರಯತ್ನಿಸಿದ್ಲು, ಆದರೆ ಆ ಅನ್ನುವ ಸಣ್ಣ ಶಬ್ದ ಬಿಟ್ಟು ಬೇರೆ ಏನೂ ಕೂಗೋದಕ್ಕಾಗ್ಲಿಲ್ಲ. ಅವನು ದೂರ ಹೋಗ್ತಲೇ ಇದ್ದ. ಹಾವು ತನ್ನ ಬಿಗಿಯನ್ನ ಹೆಚ್ಚಿಸ್ತಾ ಇತ್ತು. ಅವಳ ಪ್ರಯತ್ನದಿಂದ ಅವಳು ಜೋರಾಗಿ ಅಮ್ಮಾ ಅಂತ ಕಿರ್ಚಿದ್ಲು. ಆ ಸದ್ದು ಕಾಡಿನ ತುಂಬ ಪ್ರತಿಧ್ವನಿಸ್ತು. ಅವಳ ಕಣ್ಣಲ್ಲಿ ನೀರು ಸುರಿಯೋದಕ್ಕೆ ಆರಂಭಿಸ್ತು. ಹಾವಿನ ಬಿಗಿತ ಹೆಚ್ಚಿ ಮೂರ್ಛೆ ತಪ್ಪಿತು. ಇತ್ತ ಹರ್ಷದ ಸದ್ದು ಕೇಳಿ ಅವಳೇ ಇವಳು ಅಂತ ಮತ್ತೆ ಅಲ್ಲಿಗೆ ಬಂದು ನೋಡ್ದ. ಅವಳು ಕಾಣಿಸ್ಲಿಲ್ಲ. ಬೇರೆ ಕಡೆ ನೋಡೋಣ ಅಂತ ತಿರುಗ್ದ. ಆದ್ರೆ ಅವಳ ಕಷ್ಟ ನೋಡೋದಕ್ಕೆ ಆಗದೆ ಮಹಾದೇವ ಅವಳಿಗೆ ಮತ್ತೆ ಒಂದು ಅವಕಾಶ ನೀಡ್ದ. ಹರ್ಷದ್ ಕಾಲ್ ಜಾರಿ ಆ ಇಳಿಜಾರಿಗೆ ಬಿದ್ದ. ಎದ್ದು ಸುತ್ತ ನೋಡ್ದ. ಅವನು ಎದ್ದು ಹಿಂದೆ ತಿರುಗಿ ನೋಡೋದಕ್ಕೆ ಅವನಿಗೆ ಖುಷಿ ಆಯ್ತು. ಆದ್ರೆ ಆ ಖುಷಿ ಕ್ಷಣಿಕ ಅಷ್ಟೇ ಇತ್ತು. ಅವಳು ಹೆಬ್ಬಾವಿನ ಕೈಗೆ ಸಿಕ್ಕು ಮೂರ್ಛೆ ತಪ್ಪಿದ್ಲು. ಅವಳ ಮುಖ ಇಳಿದು ಹೋಗು ಇತ್ತು. ಸುಸ್ತು ಬಿಟ್ಟು ಯಾವ ರೀತಿ ಲವಲವಿಕೆ ಅವಳ ಮುಖದಲ್ಲಿ ಇರಲಿಲ್ಲ. ಅವನು ಯೋಚನೆ ಮಾಡದೆ ಅವನು ಹಾವಿನ ಬಳಿ ಹೋಗಿ ಅವಳಿಂದ ಬಿಡ್ಸೋದಕ್ಕೆ ಪ್ರಯತ್ನಿಸ್ದ. ಆ ಹಾವಿನ ಬಿಗಿ ಅವಳ ಮೇಲಿಂದ ಕಡಿಮೆ ಆಯಿತು. ಹೀನಾಗೆ ಮಧ್ಯದಲ್ಲಿ ಚೂರು ಎಚ್ಚರ ಆಗಿ ಅವನ ಮುಖ ಮಸ್ಕಾಗಿ ಕಂಡು ಮತ್ತೆ ಪ್ರಜ್ಞೆ ತಪ್ಪಿತು. ಸುಮಾರು ಅರ್ಧ ಗಂಟೆ ಪ್ರಯತ್ನದ ನಂತರ ಆ ಹಾವು ಅವಳ ಮೇಲಿಂದ ಪೂರ್ತಿ ಸಡ್ಲ ಬಿಟ್ಟು ಬಿಟ್ಟಿತು. ಆಗ ಅವನು ಆ ಹಾವನ್ನ ಕಿತ್ತು ಹೀನಾಯಿಂದ ದೂರ ಎಸ್ತ. ಅವಳು ನೆಲಕ್ಕೆ ದಪ್ ಎಂದು ಬಿದ್ಲು. ಆಗ ಹರ್ಷದ್ ಅವಳ ಬಳಿ ಓಡ್ ಬಂದು ಅವಳನ್ನ ತೊಡೆ ಮೇಲೆ ಮಲಗಿಸಿಕೊಂಡ. ಆದರೆ ಸ್ವಲ್ಪ ಸಮಯದ ನಂತರ ಹಾವು ಮತ್ತೆ ಬಂತು. ಆಗ ಹರ್ಷದ್ ಸುತ್ತ ಏನನ್ನೋ ಹುಡ್ಕೋದಕ್ಕೆ ಶುರು ಮಾಡ್ದ. ಸ್ವಲ್ಪ ದೂರದಲ್ಲಿ ಕಲ್ ಬಿದ್ದಿತ್ತು. ಅದನ್ನ ಎತ್ತಿ ಅದ್ರ ಮೇಲೆ ಹಾಕ್ದ. ಆದರೆ ಅದಕ್ಕೆ ಅಷ್ಟು ಪೆಟ್ಟಾಗ್ಲಿಲ್ಲ. ಅವುಗಳ ದೇಹ ರಬ್ಬರ್ ರೀತಿಯದ್ದು. ಮತ್ತೆ ಅಲ್ಲೇ ಚೂಪಾದ ಮರದ ತುಂಡಿತ್ತು. ಅದನ್ನ ಮುರಿದು ಓಡ್ ಬಂದು ಹಾವಿನ ತಲೆ ಮೇಲೆ ಚುಚ್ಚಿದ. ಅದರ ರಕ್ತ ಅವನ ಮುಖದ ಮೇಲೆ ಚಿರ್ ಎಂದು ಹಾರ್ತು. ಹಾವು ಹೊರಳಾಡಿ ಪ್ರಾಣ ಬಿಡ್ತು. ಹರ್ಷದ್ ಈನಾ ಹತ್ರ ಹೋಗಿ ಎದ್ದೇಳ್ಸೋದಕ್ಕೆ ಪ್ರಯತ್ನ ಮಾಡ್ದ. ಆದ್ರೆ ಅವಳ ದೇಹ ತಣ್ಣಗಾಗ್ತಾ ಬಂತು.
ಆಗ ಅವಳ ಕೈ ಕಾಲನ್ನ ಉಜ್ಜೋದಕ್ಕೆ ಶುರು ಮಾಡ್ದ. ಸ್ವಲ್ಪ ಸಮಯ ಆದಮೇಲೆ ಅವಳ ಉಸಿರಾಟ ನಾರ್ಮಲ್ ಆಗ್ತಾ ಬಂತು. ಅವನಿಗೂ ಬಹಳ ಸುಸ್ತಾಗಿತ್ತು. ಹಾಗೆ ಅವನು ಸಮಾಧಾನದಿಂದ ಅವಳ ಪಕ್ಕ ಮಲಗಿ ಕಣ್ಮುಚ್ದ. ಅರ್ಧ ಗಂಟೆ ನಂತರ ಎಚ್ಚರ ಆಯಿತು. ಅವನು ಅಲ್ಲಿ ಏನೋ ಗಮನಿಸ್ದ. ಅಲ್ಲಿ ನೀರು ಹರಿಯೋ ಸದ್ದು ಕೇಳಿಸ್ತು. ಅವನು ನೀರು ಕುಡಿದು ಇವಳಿಗೂ ತಂದ್ಕೊಡೋಣ ಅಂತ ಸದ್ದು ಬಂದ ಕಡೆ ಹೋದ. ಅವನು ಹೋದ 10 ನಿಮಿಷದ ನಂತರ ಅವಳಿಗೆ ಎಚ್ಚರ ಆಯಿತು. ಬಹಳ ಸುಸ್ತಿಂದ ನರಳ್ತಿದ್ಲು. ಪಕ್ಕದಲ್ಲಿ ಬಿದ್ದಿದ್ದ ಹಾವನ್ನ ನೋಡಿ ಭಯಪಟ್ಟು ಏಳೋದಕ್ಕೆ ಪ್ರಯತ್ನ ಪಟ್ಲು. ಆಗದೆ ತೆವಳ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ಲು. ಹಾಗೆ ಹೋಗಿ ಒಂದು ಕಲ್ಲಿನ ಹಿಂದೆ ಔತ್ ಕುತ್ಕೊಂಡ್ಲು. ನನ್ನ ಯಾರು ಕಾಪಾಡಿದ್ರು? ಹರ್ಷದ್? ಹಾ, ಇಲ್ಲ, ಬೇರೆಯವರ ಅಂತ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ಲು. ಬೇರೆಯವ್ರು ಕಾಪಾಡಿದ್ರೆ ಅವ್ರಿಗೆ ಸಿಗೋದು ಬೇಡ ಅಂತ ಡಿಸೈಡ್ ಮಾಡಿದ್ಲು. ಆಗ ಹರ್ಷದ್ ಅವಳು ಇದ್ದ ಜಾಗಕ್ಕೆ ಬಂದ. ಅವಳಲ್ಲಿ ಇಲ್ಲದನ್ನ ನೋಡಿ ಹುಡುಕ್ತಾ ಇದ್ದ. ಒಂದು ಎಲೆನ ಮಡಚಿ ಲೋಟದ ರೀತಿ ಮಾಡಿ ನೀರು ತುಂಬಿಸ್ಕೊಂಡು ಅದನ್ನ ಕುಡಿಯದೆ ಬಂದಿದ್ದ. ಹೀನಾ ಯಾರೋ ಬಂದದನ್ನು ನೋಡಿದ್ಲು. ಅವಳಿಗೆ ಅವನ ಗುರುತು ಸಿಗ್ಲಿಲ್ಲ. ಹಾವಿನ ರಕ್ತ ಅವನ ಮುಖದ ಮೇಲೆ ಬಟ್ಟೆ ಮೇಲೆ ಬಿದ್ದು ಅವನ ಗುರುತು ಇವಳಿಗೆ ಸಿಗ್ಲಿಲ್ಲ. ಅವಳು ಭಯದಿಂದ ಎದ್ದು ಇರೋ ಶಕ್ತಿ ಒಟ್ಟು ಸೇರಿಸಿ ಓಡೋದಕ್ಕೆ ಶುರು ಮಾಡಿದ್ಲು. ಹರ್ಷದ್ ಓಡಿ ಹೋಗ್ತಾ ಇದ್ದ ಅವಳನ್ನ ನೋಡಿ ಆ ನೀರು ಅಲ್ಲೇ ಇಟ್ಟು ಓಡ್ದ. ಆಗ ಅವಳನ್ನ ಹಿಡಿದುಕೊಂಡನು. ಕೋಪದಿಂದ ಅವಳ ಕೆನ್ನೆಗೆ ಜೋರಾಗಿ ಹೊಡೆದ್ಬಿಟ್ಟ. ಆಗ ಏನಾಗಿದೆ ನಿಂಗೆ, ಯಾಕೆ ಓಡ್ತಾ ಇದೀಯಾ ಅಂತ ಕೇಳ್ದ ಕೋಪದಿಂದ. ಆಗ ಅವಳಿಗೆ ಅವನು ಹರ್ಷದ್ ಅಂತ ಗೊತ್ತಾದ ತಕ್ಷಣ ಅವನನ್ನು ಜೋರಾಗಿ ಅಪ್ಕೊಂಡ್ಬಿಟ್ಲು. ಜೋರಾಗಿ ಅಳ್ತಾ ನಡೆದ ಎಲ್ಲಾನು ಒಂದೇ ಉಸಿರಿನಲ್ಲಿ ಹೇಳ್ತಾ ಹೋದ್ಲು. ಹೇಳೋ ಆಗ ಪ್ರತಿ ಬಾರಿಯೂ ಅವಳ ಬಿಗಿಯಾದ ಹಿಡ್ತಾ ಹೆಚ್ಚಾಗ್ತಾ ಇತ್ತು. ಆಗ ಅವನು ಅವಳನ್ನು ತಪ್ಕೊಂಡು ಸಮಾಧಾನ ಮಾಡ್ದ. ಇನ್ನು ಪೊಲೀಸ್ನ ಎರಡು ಗುಂಪು ವಾಪಸ್ ಬಂತು. ಆಗ ಪೊಲೀಸ್ಗೆ ಎಲ್ಲ ವಿಷಯನೂ ಲಕ್ಷಣ ತಿಳಿಸ್ದ. ಆಗ ಅವರು ಇನ್ನು ನಾವೆಲ್ಲ ಅಲ್ಲಿಗೆ ಹೋಗೋಣ ಅಂತ ಅಲ್ಲಿಗೆ ಹೊರಟರು. ಹೀನಾಗೆ ಅತಿಯಾಗಿ ರಕ್ತ ಹೋಗಿದ್ದರಿಂದ ಸುಸ್ತಾಗಿ ಹರ್ಷದ್ ಎದೆ ಮೇಲೆ ಮಲ್ಕೊಂಡ್ಬಿಟ್ಲು. ಪೊಲೀಸ್ಗೆ ಇವರಿಬ್ರು ಸಿಗ್ತಾರೋ ಇಲ್ಲ ಇಬ್ರು ಮತ್ತೆ ಅಪಾಯಕ್ಕೆ ಸಿಕ್ಕಾಕೋತಾರೋ ನೋಡಬೇಕು. ಪ್ರೀತಿ, ಲವ್, ಪ್ಯಾರ್ ಕತೆ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವೀಡಿಯೋಸ್ನ ಹಾಕ್ತಾ ಹೋಗ್ತೀನಿ. Love you all, bye.